ಇಂದು ಬೆಳಿಗ್ಗೆ ಮೈಥಿಲಿ ತನ್ನನ್ನು ಧಿಕ್ಕರಿಸಿ ಹೊರಟು ಹೋದಾಗ ಸೂರ್ಯನಿಗೆ ಮನದಲ್ಲೇನೋ ಚುಚ್ಚಿದಂತಾಗಿತ್ತು. ತನ್ನೊಂದಿಗೆ ಕಾರಿನಲ್ಲಿ ಬರಲಾರದಷ್ಟು ತಾನು ದೂರದವನಾಗಿ ಹೋದೆನಾ? ಒಂದು ತಿಂಗಳಿನಿಂದ ಮೈಥಿಲಿಯ ಕಣ್ಣಲ್ಲಿ ತನಗೆ ಕಾಣುತ್ತಿದ್ದ ಆಪ್ತಭಾವ ಇದ್ದಕ್ಕಿದ್ದಂತೆ ಮರೆಯಾಗಿದ್ದಾದರೂ ಹೇಗೆ? ಇನ್ನೇನು ಮೈಥಿಲಿ ಮತ್ತು ಲಿಚ್ಚಿ ನನ್ನ ಬದುಕಿನೊಳಗೆ ಶಾಶ್ವತವಾಗಿ ಶಾಮೀಲಾಗಲಿದ್ದಾರೆ ಎಂಬ ಸಂಭ್ರಮದಲ್ಲಿ ತಾನು ತೇಲುತ್ತಿದ್ದ ಗಳಿಗೆಯಲ್ಲೇ ತನ್ನನ್ನು ನೋವಿನ ಕೂಪಕ್ಕೆ ತಳ್ಳಿಬಿಟ್ಟಳಲ್ಲ ಮೈಥಿಲಿ. ಹೀಗೆ ಕಾಡಬೇಡ ನನ್ನನ್ನು. ನನ್ನ ಈ ಬದುಕಿಗೆ ನೀನು ಮತ್ತು ಲಿಚ್ಚಿ ಬೇಕೇ ಬೇಕು. ಹೀಗೆ ಒಮ್ಮೆ ಬಳಿ ಬಂದು ಇನ್ನೊಮ್ಮೆ ದೂರ ಓಡುವ ಈ ಕಣ್ಣ ಮುಚ್ಚಾಲೆ ನನ್ನೊಂದಿಗೆ ಆಡಬೇಡ. ಇದನ್ನೆಲ್ಲ ನಾನು ಸಹಿಸಲಾರೆ. ದಿನವಿಡೀ ಇಂತಹ ಯೋಚನೆಗಳಲ್ಲೇ ಮುಳುಗಿದ್ದವನಿಗೆ ಮಧ್ಯಾಹ್ನ ಗಿರಿ ತಂದುಕೊಟ್ಟ ಊಟವು ಹಿತವೆನಿಸಲಿಲ್ಲ. ಡಬ್ಬಿಯನ್ನು ಒಮ್ಮೆ ಬಿಚ್ಚಿ ನೋಡಿದವನು ಒಂದು ತುತ್ತನ್ನು ಬಾಯಿಗಿಡಲಾರದೆ ಹೋದ. ಅಂದು ಕೆಲಸ ನಡೆಯುತ್ತಿದ್ದ ಕಡೆ ಹೋಗಿ ನೋಡಲು ಮನಸ್ಸಿಲ್ಲ. ಇಡೀ ದಿನ ಅಲ್ಲಿಯ ದಟ್ಟ ಕಾಡಿನ ನಡುವೆ ಸುತ್ತಾಡಿದವನು ಸುಟ್ಟ ಸಿಗರೇಟ್ಗಳಿಗೆ ಲೆಕ್ಕವಿಲ್ಲ. ಸಂಜೆ ಕೆಲಸದಾಳುಗಳೆಲ್ಲ ಹೊರಟರು ಇವನಿಗೆ ಮನೆಗೆ ಹೋಗುವ ಮನಸ್ಸಿಲ್ಲ. ಹೋಗಿ ಮಾಡುವುದಾದರೂ ಏನು? ಮೈಥಿಲಿ ತನ್ನ ಕಣ್ಣ ಮುಂದೆ ಬರುವುದಿಲ್ಲ. ಲಿಚ್ಚಿಯೊಂದಿಗೆ ಹೆಚ್ಚು ಕಾಲ ಕಳೆಯಲು ಅವಕಾಶ ಕೊಡುತ್ತಿಲ್ಲ. ಇಷ್ಟಕ್ಕೂ ತಾನೇಕೆ ಆ ಮನೆಗೆ ಹೋಗಬೇಕು? ಹೋಗೋದಿಲ್ಲ. ಇಂದು ಈ ರಾತ್ರಿ ಇದೇ ಕೋಣೆಯಲ್ಲಿ ಕಳೆಯುತ್ತೇನೆ. ಮೈಥಿಲಿ, ನೀನು ಕೊಟ್ಟ ನೋವಿಗೆ ನನ್ನೊಳಗಿನ ಉಲ್ಲಾಸ ಮರೆಯಾಗಿ ಹೋಗಿದೆ. ಈ ಪುಟ್ಟ ಕೋಣೆಯ ಒಳಗಿದ್ದ ಸ್ವಿಂಗ್ ಮಂಚದ ಮೇಲೆ ಮಲಗಿ ಒಂದಾದ ಮೇಲೊಂದರಂತೆ ಸಿಗರೇಟ್ ಸೇದುತ್ತಿದ್ದವನ ಕಣ್ಣಂಚಲ್ಲಿ ಬೇಡವೆಂದರೂ ನೀರಿನ ಪೊರೆಯೊಂದು ಮೂಡಿತು. ಆಗಲೇ ಕತ್ತಲನ್ನು ಸೀಳಿಕೊಂಡು ಆನಂದ್ನ ಕಾರು ಒಳಬಂದಿದ್ದು. ದೂರದಲ್ಲೆಲ್ಲೋ ಇದ್ದ ಕನ್ಸ್ಟ್ರಕ್ಷನ್ ಸೈಟ್ನ ಕಾವಲುಗಾರ ಓಡೋಡಿ ಬಂದ. ಕಾರು ಆನಂದ್ನದ್ದೇ ಎಂದು ತಿಳಿದೊಡನೆ ಅವನಿಗೊಂದು ನಮಸ್ಕಾರ ಹೇಳಿ ಮತ್ತೆ ತನ್ನ ಜಾಗದತ್ತ ನಡೆದ. ಕಾರು ನಿಲ್ಲಿಸಿದ ಆನಂದ್ ಲಿಚ್ಚಿಯನ್ನೆತ್ತಿಕೊಂಡು ಬಂದು ಬಾಗಿಲು ತಟ್ಟಿದರೆ ಯಾರದು ಎಂದು ಸೂರ್ಯ ಅಸಹನೆಯಿಂದ. ಸೂರ್ಯ, ಬಾಗಿಲು ತೆಗಿ, ಏನಿದು ಹಠ? ಆನಂದ್ನ ಧ್ವನಿ ಕೇಳಿದೊಡನೆ ಎದ್ದು ಬಂದು ಬಾಗಿಲು ತೆರೆದ ಸೂರ್ಯ. ಆನಂದ್, ನೀನ್ಯಾಕೆ ಬಂದೆ? ನಾನು ಹೇಳಿಲ್ವಾ ಇವತ್ತು ನನಗೆ ಒಂಟಿಯಾಗಿ ಇರಬೇಕು ಅನಿಸುತ್ತಿದೆ ಅಂತ ಎನ್ನುತ್ತಿದ್ದಂತೆ ಕಣ್ಣಿಗೆ ಬಿದ್ದ ಲಿಚ್ಚಿಯನ್ನು ಕಂಡೊಡನೆ ಅವನ ಕಣ್ಣರಳಿತು. ಅರೆ ಲಿಚ್ಚಿ ಮರಿ, ನೀನ್ಯಾಕೆ ಬರೋಕೆ ಹೋದೆ ಪುಟ್ಟಿ? ಅವನು ಹತ್ತಿರ ಬಂದರೆ ಲಿಚ್ಚಿ ಕೊಸರಾಡಿಕೊಂಡು ದೂರ ಹೋದಳು. ನೀನ್ಯಾಕೆ ಮನೆಗೆ ಬರಲಿಲ್ಲ? ನನಗೆ ಬೇಜಾರಾಯಿತು ಗೊತ್ತಾ? ಅವಳು ಮುಖ ಉಬ್ಬಿಸಿ ಹೇಳಿದಾಗ ಇಡೀ ದಿನದ ಚಟಪಟಿಕೆ ಎಲ್ಲ ಮಾಯವಂತದ್ದಾಗಿ ಸೂರ್ಯ ತನ್ನೆರಡು ಕಿವಿಯನ್ನು ಹಿಡಿದುಕೊಂಡು ಸಾರಿ ಲಿಚ್ಚಿ ಮರಿ, I am really sorry ಎಂದ. ತನಗಾಗಿ ಹಂಬಲಿಸಿ ಈ ರಾತ್ರಿಯಲ್ಲಿ ಇಲ್ಲಿಯ ತನಕ ಬಂದ ಆ ಮುತ್ತು ಕಂದನನ್ನು ಕಂಡು ಅವನ ಕೋಪವೆಲ್ಲ ಹೇಳ ಹೆಸರಿಲ್ಲದಂತೆ ಮಾಯವಾಗಿತ್ತು. ಮಂಡಿಯೂರಿ ಕುಳಿತ ಅವನ ಬಳಿ ಓಡಿ ಬಂದ ಲಿಚ್ಚಿ ಅವನ ತೆಕ್ಕೆಗೆ ಬಿದ್ದಳು. ಸುಯಾ, ನಡಿ ಮನೆಗೆ ಹೋಗೋಣ, ನನಗೆ ಕತೆ ಹೇಳ್ತೀನಿ ಅಂದಿದ್ದೆ ನೀನು. ಲಿಚ್ಚಿಯ ಕಂಪ್ಲೇಂಟ್ಗೆ ಸೂರ್ಯ ಸೋತು ಹೋದ. ಸೂರ್ಯ, ನಿಂಗೆ ಏನೇ ಬೇಜಾರಾಗಿದ್ರೂ ನನ್ನ ಹತ್ರ ಹೇಳ್ಕೊ, ನನ್ನಿಂದಾದ ಸಹಾಯ ನಾನು ಮಾಡ್ತೀನಿ. ಅದನ್ನು ಬಿಟ್ಟು ಹೀಗೆ ರಾತ್ರಿಯೆಲ್ಲ ಕಾಡಿನಲ್ಲಿ ಉಳೀತೀನಿ ಅನ್ಬೇಡ ಕಣೋ. ಮನೆಯಲ್ಲಿ ಎಲ್ಲರೂ ಗಾಬರಿಯಾಗಿದ್ದಾರೆ. ನೀನೀಗ ಬರೀ ನನ್ನ ಸ್ನೇಹಿತ ಮಾತ್ರ ಅಲ್ಲ, ನಮ್ಮ ಮನೆಯ ಸದಸ್ಯ ಕೂಡ ಅನ್ನೋದನ್ನು ಮರೀಬೇಡ.
ಇದೇನಿದು ನಿನ್ನ ಅವಸ್ಥೆ? ಕೋಣೆಯ ಒಳಗೆ ತುಂಬಿದ್ದ ಸಿಗರೇಟ್ನ ಹೊಗೆಯತ್ತ ಸೂರ್ಯನ ಒಣಗಿ ಹೋದ ಮುಖದತ್ತ ನೋಡುತ್ತಾ ಕೇಳಿದ ಆನಂದ್ನ ಧ್ವನಿಯಲ್ಲಿದ್ದ ನೋವು ಸೂರ್ಯನ ಎದೆಗೆ ತಟ್ಟಿತು. I am sorry Anand, ಯಾಕೋ ಮನಸ್ಸು ಸರಿಯಿಲ್ಲ. ನಿಮ್ಮ ಮನೆಗೆ ಬಂದು ಎಲ್ಲರ ಮುಂದೆ ಮಂಕಾಗಿರೋ ಬದಲು ಒಬ್ಬನೇ ಇದ್ದು ಮನಸ್ಸು ಸರಿಯಾದ ಮೇಲೆ ಬರೋಣ ಅಂದುಕೊಂಡೆ. ಸಾರಿ ಗೆಳೆಯ. ಆನಂದ್ನನ್ನು ಹಗುರವಾಗಿ ತಬ್ಬಿಕೊಂಡಾಗ ಆನಂದ್ ಪ್ರೀತಿಯಿಂದ ಅವನ ಭುಜ ತಟ್ಟಿದ. ಸಾಕು ನಡಿ, ಈಗ ಮಾತ್ರ ಗೆಳೆಯ ಅಂತ ಬಾಯಿ ತುಂಬ ಕರೀತೀಯ, ಆಗ ಮನೆಗೆ ಬರೋದಿಲ್ಲ ಅಂತ ಹಠ ಹಿಡಿದಾಗ ಈ ಸ್ನೇಹ ಎಲ್ಲಿ ಹೋಗಿತ್ತು? ಆನಂದ್ ಹುಸಿಕೋಪದಿಂದ ನುಡಿದಾಗ ಸೂರ್ಯ ಕಿವಿ ಹಿಡಿದುಕೊಂಡ. ಸಾರಿ ಹೇಳಿದ್ನಲ್ಲ ಮಾರಾಯ, ಇನ್ನೇನು ಈಗ ಬಸ್ಗೆ ಹೊಡಿಬೇಕಾ? ಅಯ್ಯೋ ಬೇಡ ಪುಣ್ಯಾತ್ಮ, ನಡಿ ಮನೆಗೆ, ನಿನ್ನ ನೋಡದೆ ಎಲ್ಲರೂ ಕಂಗಾಲಾಗಿದ್ದಾರೆ. ಆನಂದ್ ಕಾರಿನತ್ತ ನಡೆದರೆ ಲಿಚ್ಚಿ ಆಗಲೇ ಸೂರ್ಯ ಜೊತೆಗೆ ತನ್ನದೇ ಭಾಷೆಯಲ್ಲಿ ಏನೇನೋ ಸಂಭಾಷಿಸತೊಡಗಿದಳು. ಕಾರು ಓಡಿಸುತ್ತಲೇ ಲಿಚ್ಚಿಯೊಂದಿಗೆ ಪ್ರೀತಿಯಿಂದ ಮಾತನಾಡುತ್ತಾ ಅವಳನ್ನು ಮುದ್ದಿಸುತ್ತಾ ಸೂರ್ಯನನ್ನು ಕಂಡು ಶುರುವಾಗಿತ್ತು. ಇಂದು ಲಿಚ್ಚಿಯನ್ನು ಕಂಡೊಡನೆ ಸೂರ್ಯನ ಮುಖದಲ್ಲಿದ್ದ ಸಿಟ್ಟು ಅದ್ಯಾವುದೋ ನೋವುಗಳ ಹೆಸರಿಲ್ಲದಂತೆ ಮಾಯವಾಗಿತ್ತು. ಈ ಪುಟ್ಟ ಕಂದನಲ್ಲಿ ಅಷ್ಟೊಂದು ಗಾಢವಾದ ಪ್ರೀತಿ ಇದೆ ಸೂರ್ಯನಿಗೆ. ಆದರೆ ಈ ಬಾಂಧವ್ಯವನ್ನು ಸೂರ್ಯ ಬಯಸಿದರೆ ರೀತಿಯಲ್ಲಿ ಪರಿವರ್ತಿಸುವುದು ಅಷ್ಟು ಸುಲಭವಲ್ಲ ಎಂಬುದು ಈ ಒಂದು ವಾರದ ಅತ್ತಿಗೆಯ ವರ್ತನೆಯಿಂದ ತನಗೆ ತಿಳಿದು ಹೋಗಿದೆ. ಕೇವಲ ಲಿಚ್ಚಿ ಮಾತ್ರ ಸೂರ್ಯ ಬದುಕಿನಲ್ಲಿ ಸೇರಿಕೊಂಡರೆ ಸಾಲದು, ಅವನಿಗೆ ತನ್ನ ಅತ್ತಿಗೆಯು ಅವನ ಬಾಳ ಸಂಗಾತಿಯಾಗಬೇಕಿದೆ. ಅವನ ಕತೆ ಕೇಳಿದ ನಂತರ ತಾನದಕ್ಕೆ ಒಪ್ಪಿಯೂ ಆಗಿದೆ. ಆದರೆ ಈಗ ಆ ಕೆಲಸ ಸುಲಭವಲ್ಲ ಎಂಬುದು ತನಗೆ ಅರ್ಥವಾಗುತ್ತಿದೆ. ಇಂದು ಸಂಜೆ ಸೂರ್ಯ ಮನೆಗೆ ಬರದಿದ್ದಾಗ ಎಲ್ಲೋ ಒಂದು ಕಡೆ ಅದಕ್ಕೆ ಅತ್ತಿಗೆ ಒಂದು ವಾರದ ಕಟು ವರ್ತನೆಗೆ ಕಾರಣವಿರಬಹುದು ಎಂಬ ಸಂಶಯ ಮೂಡಿತು. ಸಂಜೆ ತಾನು ಮನೆಗೆ ಬಂದಾಗ ಅವರ ಚಡಪಡಿಕೆ ಮುಖದಲ್ಲಿದ್ದ ಯಾವುದೋ ತಪ್ಪಿತಸ್ಥ ಭಾವ ತನ್ನ ಕಣ್ಣಿಗೆ ಬಿತ್ತಾದರೂ ಅದೇನೆಂದು ಖಚಿತವಾಗಿ ತಿಳಿಯಲಿಲ್ಲ. ಸಂಜೆ ಸೂರ್ಯ ಫೋನಿನಲ್ಲಿ ತನ್ನೊಂದಿಗೆ ಮಾತನಾಡಿದ ರೀತಿ, ತಾವು ಅವನ ರೂಮಿನ ಒಳಗೆ ಹೋದಾಗ ಅಲ್ಲಿ ಕಂಡ ಸೇರಿ ತುಂಡುಗಳ ರಾಶಿ, ಇಡೀ ರೂಮಿನಲ್ಲಿ ತುಂಬಿಕೊಂಡಿದ್ದ ಹೊಗೆ, ಇದನ್ನೆಲ್ಲ ಕಂಡವನಿಗೆ 3 ತಿಂಗಳ ಹಿಂದೆ ತಮ್ಮ ಮನೆಗೆ ಬರುವಾಗ ಇದ್ದ ಹಳೆ ಸೂರ್ಯನನ್ನೇ ಮತ್ತೆ ಕಂಡಂತಾಗಿ ಜೀವ ತಲ್ಲಣಿಸಿತು. ಇನ್ನೇನು ತನ್ನ ಗೆಳೆಯ ಮತ್ತೆ ತನ್ನ ಬದುಕನ್ನು ಖುಷಿಯಾಗಿ ಬದುಕಲು ಆರಂಭಿಸಿದ ಎನ್ನುವಷ್ಟರಲ್ಲಿ ಮತ್ತೆ ಇದೇನು ಅವನ ಈ ವರ್ತನೆ? ಹೇಗೋ ಮನೆ ತಲುಪಿದೊಡನೆ ವಿನುತಾ ಒಂದೇ ಉಸಿರಿನಲ್ಲಿ ಓಡಿ ಬಂದು, ಏನಿದು ಸೂರ್ಯ, ಮನೆಗೆ ಬರದೆ ಆ ಕಾಡಿನಲ್ಲಿ ಉಳೀತೀನಿ ಅಂತ ಹಠ ಮಾಡುತ್ತೀರಲ್ಲ, ನಮಗೆಲ್ಲ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ? ಸದ್ಯ ಅಂತೂ ಬಂದ್ರಲ್ಲ ಎನ್ನುತ್ತಿದ್ದಂತೆ ಅವನ ಬಳಿ ಬಂದ ಸುಮತಿ, ಯಾಕೆ ಸೂರ್ಯ, ನಮ್ಮ ಮನೆ ಬೇಜಾರಾಯ್ತಾ? ಯಾಕೆ ಸಂಜೆ ಮನೆಗೆ ಬರಲಿಲ್ಲ ನೀನು? ನಮ್ಮಿಂದ ಏನಾದರೂ ತಪ್ಪಾಯ್ತಾ ಎಂದಾಗ ಸೂರ್ಯ ಸಂಕೋಚದಿಂದ ಕುಗ್ಗಿ ಹೋದ. ಇಲ್ಲಮ್ಮ, ಏನೋ ಸ್ವಲ್ಪ ಕೆಲಸ ಇತ್ತು, ಇವತ್ತು ಒಂದೆರಡು ಗ್ರಾನೈಟ್ ಬರೋದಿತ್ತು, ಅದಕ್ಕೆ ರಾತ್ರಿ ಅಲ್ಲೇ ಉಳಿದುಕೊಳ್ಳೋಣ ಅಂದ್ಕೊಂಡೆ ಅಷ್ಟೆ ಎಂದು ಅವನು ತೊದಲುತ್ತಾ ಉತ್ತರಿಸತೊಡಗಿದಾಗ ಆನಂದ್ ತಾಯಿ ಮತ್ತು ತಂಗಿಯತ್ತ ಸುಮ್ಮನಿರಿ ಎಂಬಂತೆ ಸನ್ನೆ ಮಾಡಿದ. ಒಳಬಂದ ಸೂರ್ಯ ಲಿಚ್ಚಿಯೊಂದಿಗೆ ಏನೋ ಮಾತನಾಡುತ್ತಾ ಅಂತ ತಿರುಗಿದರೆ ಇಲ್ಲಿಯವರೆಗೂ ಚಡಪಡಿಸುತ್ತಾ ನಿಂತಿದ್ದ ಮೈಥಿಲಿಯ ಮುಖದಲ್ಲಿ ಸಣ್ಣ ನೆಮ್ಮದಿ. ಒಂದು ಕಿರು ನಗುವಿನೊಂದಿಗೆ ಅವನತ್ತ ನೋಡಿದರೆ ಸೂರ್ಯ ಮುಖ ತಿರುಗಿಸಿದ.
ನಿನ್ನ ಮೇಲೆ ನನಗೆ ಕೋಪ ಎಂಬಂತೆ ಮೈಥಿಲಿ ಪೆಚ್ಚಾದಳು. ಒಂದೇ ದಿನದಲ್ಲಿ ಇಳಿದು ಹೋದವನಂತೆ ಕಾಣುತ್ತಿದ್ದ ಅವನನ್ನು ಕಂಡು ಅವಳಿಗೆ ಅರಿಯದ ಸಂಕಟವಾಯಿತು. ಅಂದು ಊಟದ ಸಮಯದಲ್ಲೂ ಸೂರ್ಯ ಮೈಥಿಲಿಯತ್ತ ನೋಡದೆ ದೃಷ್ಟಿ ತಪ್ಪಿಸಿದ. ಒಂದೆರಡು ಬಾರಿ ಅಕಸ್ಮಾತ್ತಾಗಿ ನೋಡಿದಾಗಲೂ ಆ ದೃಷ್ಟಿಯಲ್ಲಿ ತನ್ನನ್ನು ಸತಾಯಿಸಿದ್ದಕ್ಕಾಗಿ ಕೋಪವಿತ್ತು. ಪಾಪದ ಮೈಥಿಲಿ ಸೂರ್ಯ ಮನೆಗೆ ಹಿಂತಿರುಗಿದ ಖುಷಿಯಿದ್ದರೂ ಅವನ ಕೋಪಕ್ಕೆ ಹೆದರಿ ಏನು ಮಾಡಬೇಕು ತೋಚದೆ ಒದ್ದಾಟಕ್ಕೊಳಗಾದಳು. ಅಂದು ಉಳಿದವರೆಲ್ಲರೊಡನೆ ಆದಷ್ಟು ಸಹಜವಾಗಿ ಮಾತನಾಡಿದ ಸೂರ್ಯ ಮೈಥಿಲಿ ತಾನಾಗಿ ಮಾತನಾಡಿಸಲು ಪ್ರಯತ್ನಿಸಿದರೂ ಅದಕ್ಕೆ ಅವಕಾಶ ನೀಡದೆ ಮುಖ ತಿರುಗಿಸಿ ನಡೆದಾಗ ಅವಳಿಗೆ ಅಳು ಬಂದಂತಾಯಿತು. ಸೂರ್ಯ, ನನ್ನ ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳಿ. ನಿಮ್ಮ ಹತ್ರ ಬರೋಕ್ಕೂ ಆಗ್ತಿಲ್ಲ, ದೂರ ಇರೋಕ್ಕೂ ಆಗ್ತಿಲ್ಲ ನನ್ನ ಕೈಲಿ. ಆದರೆ ನಿಮ್ಮ ಈ ರೀತಿಯ ವರ್ತನೆ ನನ್ನನ್ನು ತುಂಬ ನೋಯಿಸುತ್ತಿದೆ. ನಾನೇನು ಮಾಡಲಿ? ಮತ್ತೆ ಮತ್ತೆ ಈ ಮನಸ್ಸು ನಾನು ನಿಮ್ಮ ಬದುಕಿನೊಳಗೆ ಬರಲು ಅರ್ಹಳಲ್ಲ ಅಂತಿದೆ. ನಿಮ್ಮ ಕಣ್ಣಲ್ಲಿ ಕಾಣುತ್ತಿರೋ ಭಾವಕ್ಕೆ ಬೆಲೆ ಕೊಡ್ಲಾ ಅಥವಾ ಈ ಸಮಾಜ ನನ್ನ ಮನಸ್ಸು ಹೇಳ್ತಿರೋ ಮಾತಿಗೆ ಬೆಲೆ ಕೊಡ್ಲಾ ನನಗೆ ತಿಳಿಯುತ್ತಿಲ್ಲ. ಲಿಚ್ಚಿ ಮಲಗಿದ್ದರೂ ಮೈಥಿಲಿಯ ಬಳಿ ಮಾತ್ರ ನಿದ್ದೆ ಸುಳಿಯಲಿಲ್ಲ. ಮಧ್ಯರಾತ್ರಿಯ ತನಕ ಹೊರಳಾಡಿ ಹೊರಳಾಡಿ ಸುಸ್ತಾದವಳು ಮೆಲ್ಲನೆ ಕಿಟಕಿಯ ಬಳಿ ನಿಂತು ಸಣ್ಣ ಧ್ವನಿಯಲ್ಲಿ ಲಾಲಿ ಆಡತೊಡಗಿದಳು. ತನ್ನ ಕೋಣೆಯಲ್ಲಿ ಎಚ್ಚರವಾಗಿದ್ದು ಮೈಥಿಲಿಯ ಬಗ್ಗೆ ಯೋಚಿಸುತ್ತಿದ್ದ ಸೂರ್ಯನಿಗೆ ಅದೆಷ್ಟು ದಿನಗಳ ನಂತರ ಮೈಥಿಲಿಯ ಲಾಲಿ ಕಿವಿಗೆ ಬಿತ್ತು. ಇತ್ತೀಚೆಗೆ ಅವಳು ಹಾಡುವುದನ್ನೇ ನಿಲ್ಲಿಸಿ ಬಿಟ್ಟಿದ್ದಳಲ್ಲ, ಆದರೆ ಇಂದಿನ ಅವಳ ಹಾಡಿನಲ್ಲಿ ಕ್ಷಮಾಪಣೆ ಇತ್ತ. ಸ್ವಲ್ಪ ಹೊತ್ತಿನ ಮೊದಲು ತಾನು ಮಾತನಾಡದೆ ಮುಖ ತಿರುಗಿಸಿ ಮೈಥಿಲಿಯನ್ನು ನೋಯಿಸಿದ್ದಕ್ಕಾಗಿ ಪರಿತಪಿಸುತ್ತಿದ್ದ ಸೂರ್ಯ ಈಗ ಅವಳ ಧ್ವನಿ ಕೇಳಿ ಸಮಾಧಾನಗೊಂಡ. I am sorry Maithi, ನಿನ್ನ ಇಷ್ಟು ದಿನದ ಕಟು ವರ್ತನೆಗೆ ಒಂದು ಸಣ್ಣ ಶಿಕ್ಷೆ ಕೊಟ್ಟೆ. ಆದರೆ ನಾಳೆ ಬೆಳಗ್ಗೆಯಿಂದ ಮತ್ತೆ ನಾನು ಹಳೆ ಸೂರ್ಯ ಆಗಿರುತ್ತೇನೆ. ಸಾರಿ ಸಾರಿ ಯೋಚಿಸುತ್ತಾ ಅದ್ಯಾವಾಗ ನಿದ್ರಾವಶನಾದನೋ ಅವನಿಗೆ ತಿಳಿಯಲಿಲ್ಲ. ಮರುದಿನ ಬೆಳಗ್ಗೆ 8 ಆದರೂ ಎಚ್ಚರವಿಲ್ಲ ಸೂರ್ಯನಿಗೆ. ಒಂದು ವಾರದಿಂದ ಬಾಕಿ ಇದ್ದ ಎಲ್ಲ ನಿದ್ರೆಯನ್ನು ಇಂದೇ ಮುಗಿಸುವವನಂತೆ ಮಲಗಿದ್ದವನಿಗೆ ಏನೋ ಚಂದದ ಕನಸು. ದಟ್ಟವಾದ ಹಚ್ಚ ಹಸಿರಿನ ಶೀತಲ ಕಾಡಿನಲ್ಲಿ ಸಾಗುತ್ತಿರುವ ತಾನು ದೂರದಲ್ಲಿ ತನಗೆ ಬೆನ್ನು ಮಾಡಿ ನಿಂತು ಎದುರಿನ ಜಲಪಾತದತ್ತ ನೋಡುತ್ತಿದ್ದ ಕಳೆದು ಹೋದವಳಂತೆ ನಿಂತಿರುವ ತಿಳಿ ಹಳದಿ ಸೀರೆಯ ಒಡತಿ. ಅವಳತ್ತ ತನ್ನ ಬಾವುಗಳನ್ನು ತೆರೆದು ಧಾವಿಸುತ್ತಲೇ ಇದ್ದಾನೆ. ಇನ್ನೇನು ಕೈಗಳತೆಗೆ ದೂರದಲ್ಲಿದ್ದರೂ ಅವಳನ್ನು ಸಮೀಪಿಸಲಾಗುತ್ತಿಲ್ಲ ತನಗೆ. ತನ್ನ ಅವಳ ಮಧ್ಯದಲ್ಲಿ ಗಾಢವಾದ ಇಬ್ಬನಿಯ ಪರದೆ. ಸೂರ್ಯ ನಿದ್ರೆಯಲ್ಲಿ ತನ್ನ ಕೈ ಚಾಚಿ ಏನೋ ಹಿಡಿಯಲು ಯತ್ನಿಸುತ್ತಿರುವುದನ್ನು ಕಂಡು ಅವನನ್ನು ಎಬ್ಬಿಸಲು ಬಂದಿದ್ದ ಲಿಚ್ಚಿ ಕಿಲಕಿಲನೆ ನಕ್ಕಳು. ಆ ಸದ್ದಿಗೆ ಸೂರ್ಯನ ನಿದ್ರೆ ಹಾರಿ ಹೋಗಿತ್ತು. ದಡಕ್ಕನೆ ಎದ್ದು ಕುಳಿತವನು ಗಲಿಬಿಲಿಯಿಂದ ಅತ್ತಿತ್ತ ನೋಡತೊಡಗಿದ. ಕನಸಿನಿಂದ ವಾಸ್ತವಕ್ಕೆ ಬರಲು ಕೆಲವು ಕ್ಷಣಗಳಾದರೂ ಬೇಕಲ್ಲವೇ? ಸುಯಾ, ಕೈ ಯಾಕೆ ಹೀಗೆ ಹೀಗೆ ಮಾಡ್ತಿದ್ದೆ? ಲಿಚ್ಚಿ ಮತ್ತೆ ನಗುತ್ತಾ ಕೇಳಿದಾಗ ತಾನು ಇಲ್ಲಿಯವರೆಗೂ ಕಂಡದ್ದು ಕನಸು ಎಂದು ತಿಳಿದು ಅವನಿಗೆ ನಗು ಬಂತು. ಅಲ್ಲವೇ ಮತ್ತೆ, ಎಚ್ಚರವಾಗಿದ್ದಾಗ ನಮ್ಮನ್ನು ಕಾಣುವ ಆಲೋಚನೆಗಳೇ ನಮ್ಮ ಸೂಕ್ಷ್ಮ ಮನಸ್ಸಿನಲ್ಲಿ ಅಡಗಿ ಕನಸಿನ ರೂಪದಲ್ಲಿ ನಮ್ಮನ್ನು ಕಾಡುತ್ತವೆ. ಒಂದು ವಾರದಿಂದ ತನ್ನನ್ನು ಕಾಡುತ್ತಿರುವ ತಳಮಳಗಳೇ ಈಗ ಕನಸಲ್ಲಿ ಬಂದಿರಬೇಕು ಅಷ್ಟೆ. ಏನಿಲ್ಲ ಮರಿ, ಏನೋ ಕನಸು ಬೀಳ್ತಿತ್ತು, ಏನಂತ ನೆನಪಾಗ್ತಿಲ್ಲ. ಸೂರ್ಯ ಲಿಚ್ಚಿಯನ್ನೆತ್ತಿ ತನ್ನ ಕಾಲಿನ ಮೇಲೆ ಕೂರಿಸಿಕೊಂಡ. ಲಿಚ್ಚಿ ಮರಿ, ಇವತ್ತು ಸ್ಕೂಲಿಲ್ವಾ? ಇನ್ನೂ ರೆಡಿಯಾಗಿಲ್ಲ ನೀನು? ಆಗಲೇ ತಡವಾಗ್ತಿದೆ, ಈಗ ರೆಡಿ ಆಗ್ತೀನಿ, ಅಮ್ಮ ಇದು ಕೊಟ್ಟಿದ್ದಾಳೆ. ಸೂರ್ಯನ ಕೈಗೊಂದು ಸಣ್ಣ ಚೀಟಿ ಇಟ್ಟ ಲಿಚ್ಚಿ, ಬೇಗ ಕೆಳಗೆ ಬಾ ಚೋಮಾಲಿ ಎಂದವಳೆ ಅಲ್ಲಿಂದ ಓಡಿ ಹೋದಳು. ಅಚ್ಚರಿಯಿಂದ ಚೀಟಿ ಬಿಚ್ಚಿದ ಸೂರ್ಯನಿಗೆ ಕಾಣಿಸಿದ್ದು ಚಂದದ ಗುಂಡಾಗಿನ ಕೈ ಬರಹ, I am sorry. ಬೆಳ್ಳಂಬೆಳಿಗ್ಗೆ ಸಿಕ್ಕ ಈ ಸರ್ಪ್ರೈಸ್ಗೆ ಸೂರ್ಯನ ಮನ ಅರಳಿತು. ಮೈಥಿಲಿ, ಈಗ ಬಂದ್ಯಾ ರೂಟ್ಗೆ? Good girl. ಖುಷಿಯಿಂದ ಶಿಳ್ಳೆ ಹಾಕುತ್ತಾ ಬೇಗ ಬೇಗ ಎದ್ದು ತನ್ನ ಟವೆಲ್, ಶಾಂಪು, ಬ್ರಷ್ ತೆಗೆದುಕೊಂಡು ಕೆಳಗೆ ಹೋಗುವ ಮುನ್ನ ಈ ಒಂದು ವಾಕ್ಯವನ್ನು ಅವನು ಅದೆಷ್ಟು ಬಾರಿ ಮತ್ತೆ ಮತ್ತೆ ನೋಡಿದ್ದನೋ ಅವನಿಗೆ ತಿಳಿಯದು. ಖುಷಿಯಿಂದ ಬೇಗ ಬೇಗ ಬಂದವನ ಕಣ್ಣಿಗೆ ಆಗಲೇ ಶಾಲೆಗೆ ಹೋಗಲು ಸಿದ್ಧಳಾಗಿ ನಿಂತಿದ್ದ ಮೈಥಿಲಿ ಕಾಣಿಸಿದಳು. ತಿಳಿ ಗುಲಾಬಿ ಬಣ್ಣದ ಸರಳವಾದ ಕಾಟನ್ ಸೀರೆಯಲ್ಲಿ ಅವಳನ್ನು ಕಂಡವನಿಗೆ ಎದುರು ಅಂಗಳದಲ್ಲಿ ಆಗಷ್ಟೇ ಅರಳಿ ನಿಂತಿದ್ದ ಗುಲಾಬಿ ಹೂವನ್ನು ಕಂಡಂತೆ ಭಾಸವಾಯಿತು. ಕೊನೆಯ ಮೆಟ್ಟಿಲಿನ ತನಕ ಬಂದವನು ಅವಳಿಂದ ದೃಷ್ಟಿ ಕೀಳಲಾರದೆ ಸುಮ್ಮನೆ ನೋಡುತ್ತಾ ನಿಂತ. ಅವನತ್ತ ನೋಡಿದ ಮೈಥಿಲಿ ಇನ್ನೂ ಕೋಪವಿದೆಯಾ ಎಂಬಂತೆ ಪರೀಕ್ಷಕ ದೃಷ್ಟಿಯನ್ನು ಆರಿಸಿ ಮುಗುಳ್ನಕ್ಕಾಗ ಇಂದಿನ ದಿನದಂತೆ ಮುಖ ತಿರುಗಿಸಲು ಅವನಿಂದ ಸಾಧ್ಯವಾಗಲಿಲ್ಲ. ಅವಳ ಮುಖವನ್ನೇ ಒಮ್ಮೆ ದಿಟ್ಟಿಸಿದವನ ಮೈಯಲ್ಲಿ ಅದೇನೋ ಬೆಚ್ಚನೆಯ ಭಾವ. ಅವನಿಗರಿವಿಲ್ಲದೆ ಮುಖದಲ್ಲಿ ಚಂದದ ನಾಚಿಕೆ. ಮೈ ಗಾಡ್, ನಂಗೇಕೆ ಹೀಗೆ ನಾಚಿಕೆ ಆಗ್ತಿದೆ? ಅದು ಆಗಬೇಕಾಗಿದ್ದು ಮೈಥಿಲಿಗೆ ಅಲ್ವಾ? ಸೂರ್ಯ, ಕಾಮ್ ಡೌನ್. ತನ್ನನ್ನೇ ಮೆತ್ತಗೆ ಗದರಿಕೊಂಡು ಅವಳತ್ತ ಕಿರುನೋಟ ಬೀರುತ್ತಲೇ ಬಾತ್ರೂಮ್ನತ್ತ ನಡೆದ. ಅವನ ಕೆಂಪಾದ ಮುಖವನ್ನು ಕಂಡ ಮೈಥಿಲಿಯ ತುಟಿಯು ಅರೆಬೀರಿಯಿತು. ಬೇಗ ಬೇಗ ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ಮೈಥಿಲಿ ಎಲ್ಲರಿಗೂ ತಿಂಡಿಯ ತಟ್ಟೆಗಳನ್ನಿಟ್ಟಾಗಿತ್ತು. ತನ್ನೆದುರಿನ ಕುರ್ಚಿಯಲ್ಲಿ ಪಕ್ಕ ಕುಳಿತು ತಿಂಡಿ ತಿನ್ನುತ್ತಿದ್ದ ಅವಳನ್ನು ಮಧ್ಯೆ ಮಧ್ಯೆ ನೋಡಿದವನಿಗೆ ಅವಳ ಮುಖ ಅರಳಿದ್ದರೂ ಕಂಗಳು ಕೆಂಪಗಾಗಿದ್ದು ಅರಿವಾಯಿತು. ರಾತ್ರಿಯ ತನ್ನ ಒರಟು ವರ್ತನೆಗೆ ನೊಂದುಕೊಂಡು ಮೈಥಿಲಿ ಅತ್ತಿರಬಹುದಾ ಅಥವಾ ಇಡೀ ರಾತ್ರಿ ನಿದ್ರೆ ಇಲ್ಲದೆ ಕಳೆದಿರಬಹುದಾ? ಸೂರ್ಯ, ಯಾಕೆ ಹೀಗಾಡ್ತೀಯ? ಪಾಪದ ಹುಡುಗಿಯನ್ನು ನೋಯಿಸಿದೆಯಲ್ಲ. ತನ್ನನ್ನು ತಾನೇ ಅಳಿದುಕೊಳ್ಳುತ್ತಾ ಮತ್ತೆ ಮತ್ತೆ ಅವಳತ್ತ ನೋಡುತ್ತಿದ್ದವನನ್ನು ವಿನುತ ಗಮನಿಸಿದಳು. ಅದು ಅವಳಿಗೆ ಅಪ್ರಿಯವಾದ ವಿಷಯವೇ. ಆದರೆ ಮೈಥಿಲಿ ಮಾತ್ರ ತನ್ನ ಪಾಡಿಗೆ ತಾನು ಲಿಚ್ಚಿಯ ಯೂನಿಫಾರ್ಮ್ನ ಮೇಲೆ ಚೆಲ್ಲದಂತೆ ಜಾಗರೂಕತೆಯಿಂದ ಅವಳಿಗೆ ತಿಂಡಿ ತಿನ್ನಿಸುವ ಕಾರ್ಯದಲ್ಲಿ ವ್ಯಸ್ತವಾಗಿದ್ದಿದ್ದು ಮಾತ್ರ ಅವಳಿಗೆ ಸಮಾಧಾನ ತಂದಿತ್ತು. ಈ ಒನ್ ಆಕರ್ಷಣೆ ಫಲ ನೀಡಲಾರದು ಸೂರ್ಯ, ಮನದಲ್ಲೇ ಹೇಳಿಕೊಂಡವಳಿಗೆ ತನ್ನದು ಒನ್ವೆ ಆಕರ್ಷಣೆ ಎಂಬುದು ಆ ಕ್ಷಣದಲ್ಲಿ ನೆನಪಾಗಲಿಲ್ಲ. ಮೈಥಿಲಿ ಶಾಲೆಗೆ ಹೊರಟು ಹೋದ ನಂತರ ತನ್ನ ಗೆಳೆಯನ ಮುಖದ ಪ್ರಶಾಂತತೆಯನ್ನು ಕಂಡ ಆನಂದ್ಗೆ ಇವರಿಬ್ಬರ ಮಧ್ಯದ ಮುನಿಸು ಸರಿಯಾಗಿದೆ ಎಂಬುದರಲ್ಲಿ ಸಂದೇಹ ಉಳಿಯಲಿಲ್ಲ.
ಪಾಪ ಅತ್ತಿಗೆ, ಅವರ ಮನಸ್ಸಿನ ಒದ್ದಾಟ ಏನಿದೆಯೋ. ಈ 2 ವರ್ಷಗಳಿಂದ ಅವರನ್ನು ಹತ್ತಿರದಿಂದ ಗಮನಿಸಿದಂತೆ ಅವರು ತಮ್ಮ ಭಾವನೆಗಳ ಮೇಲೆ ಸದಾ ನಿಯಂತ್ರಣ ಇಟ್ಟುಕೊಳ್ಳುತ್ತಾರೆ. ಅದೇನೇ ನೋವು ಬೇಸರ ಇದ್ದರೂ ಎಲ್ಲರೆದುರು ಅದನ್ನು ತೋರಿಸಿಕೊಳ್ಳುವುದು ಬಹಳ ವಿರಳ. ಅಂಥದ್ದಾದರಲ್ಲಿ ಈಗ ಸೂರ್ಯ ಜೊತೆಗಿನ ಈ ಹೊಸ ಸಂಬಂಧವನ್ನು ನಿಭಾಯಿಸಲು ಅವರಿಗೆ ಅದೆಷ್ಟು ಗೊಂದಲಗಳಾಗುತ್ತಿರಬಹುದು. ನಿನ್ನೆ ಸೂರ್ಯನ ವರ್ತನೆ ಕಂಡು ಹೆದರಿ ಹೋಗಿದ್ದ ತಾನು ರಾತ್ರಿ ಅತ್ತಿಗೆಯ ಬಳಿ ಒಮ್ಮೆ ಮಾತನಾಡಲೇ ಅಂದುಕೊಂಡಿದ್ದ. ಆದರೆ ಇದು ಮೂರನೇ ವ್ಯಕ್ತಿ ಪ್ರವೇಶ ಮಾಡಿ ಸರಿ ಮಾಡಬಹುದಾದ ವಿಷಯವಲ್ಲ. ಇಬ್ಬರು ಪ್ರಬುದ್ಧರು, ಬದುಕಲ್ಲಿ ಸಾಕಷ್ಟು ಅನುಭವಿಸಿದವರು. ತಮ್ಮ ಬದುಕು ಮುಂದೆ ಹೇಗಿರಬೇಕು ಅನ್ನೋದನ್ನು ಅವರಿಬ್ಬರೇ ನಿರ್ಧರಿಸುವುದು ಸೂಕ್ತ. ಹಾಗೆ ಮಧ್ಯದಲ್ಲಿ ಏನಾದರೂ ಸಮಸ್ಯೆ ಬಂದರೆ ತಾನಿದ್ದೇನಲ್ಲ ಸದಾ ಅವರಿಬ್ಬರ ಪಾಲಿಗೆ ಅಂದುಕೊಂಡವನು ಸುಮ್ಮನಾಗಿದ್ದ. ಆದರೆ ತನ್ನ ಗೆಳೆಯ 2 ವರ್ಷಗಳ ಹಿಂದೆ ಅನುಭವಿಸಿದ್ದ ಪರಿಸ್ಥಿತಿಯನ್ನು ನೆನೆದವನಿಗೆ ಯಾಕೋ ಬೆನ್ನ ಹುರಿಯಲ್ಲಿ ಚುಳುಕು ಬಂದಂತಾಗಿತ್ತು. ಮತ್ತೆ ಯಾವ ಕಾರಣಕ್ಕೂ ಅವನ ಮನಸ್ಸಿಗೆ ಆಘಾತವಾಗಕೂಡದು. ಅದರಲ್ಲೂ ತನ್ನನ್ನು ನಂಬಿ ಸೂರ್ಯನನ್ನು ಇಲ್ಲಿಗೆ ಕಳುಹಿಸಿರುವ ಅವನ ಕುಟುಂಬದ ನಂಬಿಕೆ ಎಂದಿಗೂ ಸುಳ್ಳಾಗಬಾರದು. ಸೂರ್ಯ, ನೀನು ಮತ್ತೆ ಮೊದಲಿನ ಹಾಗೆ ಸಂತೋಷವಾಗಿರಲು ಏನು ಬೇಕೋ ಅದೆಲ್ಲವನ್ನು ಮಾಡಲು ನಾನು ಸಿದ್ಧ, ಮನದಲ್ಲಿ ನಿರ್ಧರಿಸಿದ. ಆನಂದ್, ಏನು ಕನಸು ಕಾಣ್ತಾ ನಿಂತು ಬಿಟ್ಟೆ? ಇದು ಕನಸು ಕಾಣೋ ವಯಸ್ಸೆ? ಆಂಟಿ ಹತ್ರ ಹೇಳಿ ಬೇಗ ನಿನಗೊಂದು 3 ಗಂಟು ಹಾಕಿಸ್ಬೇಕಪ್ಪ, ಸೂರ್ಯ ಕೀಟಲೆಯ ಧ್ವನಿಯಲ್ಲಿ ನುಡಿದ. ನಂದಿರ್ಲಿ ಸೂರ್ಯ, ನೀನು ಮೊದಲು 3 ಗಂಟು ಹಾಕೋಕೆ ರೆಡಿಯಾಗು, ಆಮೇಲೆ ನಾನು ನನ್ನ ಬಗ್ಗೆ ಯೋಚಿಸ್ತೇನೆ. ಗೆಳೆಯನ ಕಾಲೆಳೆಯುವುದರಲ್ಲಿ ಆನಂದ್ ಕೂಡ ಹಿಂದೆ ಬಿದ್ದಿಲ್ಲ. ಇಬ್ಬರು ಪರಸ್ಪರ ರೇಗಿಸುತ್ತ ನಗುತ್ತಾ ತಮ್ಮ ಕೆಲಸಕ್ಕೆ ಹೊರಟಾಗ ಬಾಗಿಲಲ್ಲಿ ನಿಂತಿದ್ದ ವಿನುತಾಳ ಆಸೆಯ ಕಂಗಳು ಸೂರ್ಯನ ಮೇಲೆ ನೆಟ್ಟಿತು. ಒಮ್ಮೆ ನನ್ನತ್ತ ನೋಡಿ ಬಾಯೇಳಿ ಸೂರ್ಯ, ಮನದಲ್ಲಿ ಬಯಸುತ್ತಿದ್ದವಳಿಗೆ ಸೂರ್ಯ ಆನಂದ್ ಸಹಿತ ಸೀದಾ ಹೊರಟು ಹೋದಾಗ ನಿರಾಸೆಯಿಂದ ಕಣ್ಣಂಚು ತೇವವಾಯಿತು. ಈ 2 ತಿಂಗಳಿಂದ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮುಗಿಸಿ ಅಲಂಕರಿಸಿಕೊಂಡು ಅವನ ಸುತ್ತಮುತ್ತ ಸುಳಿದಾಡುವ ತನ್ನತ್ತ ಈ ಸೂರ್ಯ ಅದೇಕೆ ಆಕರ್ಷಿತನಾಗುತ್ತಿಲ್ಲ? ತಾನು ಮೈಥಿಲಿಯಷ್ಟಲ್ಲದಿದ್ದರೂ ತಕ್ಕ ಮಟ್ಟಿಗೆ ಸುಂದರಿಯೇ, ವಿದ್ಯಾವಂತೆ, ಒಳ್ಳೆಯ ಮನೆತನಕ್ಕೆ ಸೇರಿದವಳು, ಅಲ್ಲದೆ ಅವನ ಪ್ರಾಣ ಸ್ನೇಹಿತನ ಸ್ವಂತ ತಂಗಿ. ಆದರೂ ಈ ತಿರಸ್ಕಾರ ಯಾಕೆ ಸೂರ್ಯ? ನಿಮ್ಮೆಡೆಗೆ ನನಗಿರುವ ಒಲವು ನಿಮ್ಮ ಕಣ್ಣಿಗೆ ಕಾಣ್ತಿಲ್ವಾ? ಅವಳು ಕಣ್ಣೊರೆಸಿಕೊಂಡು ಒಳ ನಡೆದಾಗ ಸುಮತಿ ಅವರ ಕರುಳು ಚುರುಕೆಂದಿತು. ಮಗಳ ಮನಸ್ಸು ಅವರಿಗೆ ಅರ್ಥವಾಗದೇನಲ್ಲ. ಇನ್ಫ್ಯಾಕ್ಟ್ ಅವಳ ಮನಸ್ಸಿನಲ್ಲಿ ಸೂರ್ಯನ ಬಗ್ಗೆ ಆಕರ್ಷಣೆ ಬಿತ್ತಿದವರು ತಾವೇ. ತಮ್ಮ ಒಬ್ಬಳೆ ಮಗಳು ಒಂದು ಒಳ್ಳೆಯ ಮನೆ ಸೇರಬೇಕೆಂಬ ಆಸೆಯಿಂದ ತಾವು 2-3 ವರ್ಷಗಳಿಂದ ಕಾಯುತ್ತಿದ್ದಾರೆ. ಬಂದಿರೋ ಎಲ್ಲ ಸಂಬಂಧಗಳಲ್ಲಿ ಏನಾದರೂ ಕುಂದುಕೊರತೆ. ಈಗ ಈ ಸೂರ್ಯ ತಮ್ಮ ಅಳಿಯನಾಗಲು ತಕ್ಕವನು ಎಂಬ ಭಾವ ತಮ್ಮಲ್ಲಿ ಕೂಡ ಮೂಡಿದೆ. ಆದರೆ ಸೂರ್ಯ ಮಾತ್ರ ತಮ್ಮ ಮಗಳೊಂದಿಗೆ ಅವಳ ಹಾಗೂ ತಮ್ಮ ಪ್ರಯತ್ನದ ಹೊರತಾಗಿಯೂ ಭಾವಹೀನವಾಗಿಯೇ ನಡೆದುಕೊಳ್ಳುತ್ತಾನೆ. ಏನು ಮಾಡಲಿ? ಸೀದಾ ಅವನ ಹೆತ್ತವರ ಬಳಿ ಮಾತನಾಡಿದರೆ ಹೇಗೆ? ಇಲ್ಲ ಇಲ್ಲ, ಅದು ಸರಿಯಾಗದು.
ಇಲ್ಲಿಗೆ ಬಂದು 3-4 ತಿಂಗಳುಗಳಲ್ಲೇ ತಾವು ಸಂಬಂಧ ಕೇಳಿದರೆ ಅವರೇನಾದರೂ ತಪ್ಪು ತಿಳಿದುಕೊಂಡರೆ? ಸದ್ಯಕ್ಕೆ ಆ ಆಲೋಚನೆ ಫಲಕಾರಿಯಾಗದು. ಮತ್ತೇನು ಮಾಡಲಿ? ಮಗಳ ಸಪ್ಪೆ ಮೋರೆಯನ್ನು ಕಂಡು ಕಂಡು ಸುಮ್ಮನೆ ಅಂತೂ ಇರಲಾಗದು. ಇಡೀ ದಿನ ಯೋಚಿಸಿ ಯೋಚಿಸಿ ಕಡೆಗೊಮ್ಮೆ ನಿರ್ಧರಿಸಿದರು. ತಮ್ಮ ಮಗ ಆನಂದ್ನ ಬಳಿ ಇದನ್ನೆಲ್ಲ ಹೇಳಿದರೆ ಸರಿಯಾದೀತು. ಎಷ್ಟಾದರೂ ಪ್ರಾಣ ಸ್ನೇಹಿತ, ಅವನ ಮನದಲ್ಲೇನಿದೆ ಎಂಬುದನ್ನು ಆನಂದ್ಗೆ ಮಾತ್ರ ತಿಳಿಯಲು ಸಾಧ್ಯ. ಅಲ್ಲದೆ ಆನಂದ್ನನ್ನು ಇಷ್ಟೊಂದು ಪ್ರೀತಿಸುವ ಸೂರ್ಯ ಅವನ ಪ್ರಸ್ತಾಪಕ್ಕೆ ಒಪ್ಪಬಹುದು. ಇದೇ ಸರಿಯಾದ ದಾರಿ. ಅಂದು ಸಂಜೆ ಮಾಮೂಲಿಯಂತೆ ಆನಂದ್ ಜೊತೆ ವಾಕಿಂಗ್ ಹೊರಟ ಸೂರ್ಯನಿಗೆ ಅದೆಷ್ಟೋ ದಿನಗಳ ನಂತರ ಕೆರೆಯ ದಡದಲ್ಲಿ ಲಿಚ್ಚಿಯೊಂದಿಗೆ ಕುಳಿತಿದ್ದ ಮೈಥಿಲಿಯ ದರ್ಶನವಾಯಿತು. ಇತ್ತೀಚೆಗೆ ಸೂರ್ಯನಿಂದ ತಪ್ಪಿಸಿಕೊಳ್ಳಲು ಮೈಥಿಲಿ ಹೊರಬರುವುದನ್ನೇ ನಿಲ್ಲಿಸಿದಳಲ್ಲ, ಈಗ ಮತ್ತೆ ಅವಳನ್ನು ಇಲ್ಲಿ ಕಂಡು ಸೂರ್ಯನ ಜೊತೆಗೆ ಆನಂದ್ನ ಮುಖದಲ್ಲೂ ನಗುವೊಂದು ಸುಳಿಯಿತು. ಅವಳ ತಲೆ ನೋಡುತ್ತಿದ್ದ ತನ್ನ ಗೆಳೆಯನ ಮನ ಅರಿತವನಂತೆ, ನಡಿ ಸೂರ್ಯ, ತುಂಬ ವಾಕಿಂಗ್ ಮಾಡಿ ಆಯಿತು, ಸ್ವಲ್ಪ ಹೊತ್ತು ಕೆರೆಯ ದಡದಲ್ಲಿ ಕುಳಿತುಕೊಳ್ಳೋಣ ಎಂದವನೇ ಸೀದಾ ಅವರಿಬ್ಬರ ಬಳಿ ನಡೆದು ಹಾಯ್ ಲಿಚ್ಚಿಮರಿ ಎನ್ನುತ್ತಾ ಅತ್ತಿಗೆಯಿಂದ ಸ್ವಲ್ಪ ದೂರದಲ್ಲಿ ಕುಳಿತ. ಅವನ ಪಕ್ಕದಲ್ಲಿ ಸೂರ್ಯ. ಲಿಚ್ಚಿಗೆ ಯಾವುದೋ ಹೊಸ ರೈಮ್ಸ್ ಹೇಳಿಕೊಡುತ್ತಾ ಕುಳಿತಿದ್ದ ಮೈಥಿಲಿಗೆ ಇವರಿಬ್ಬರು ಹೀಗೆ ಬಂದು ಕುಳಿತಾಗ ಸಂಕೋಚವಾಯಿತು. ಆದರೆ ಇವರನ್ನು ಕಂಡು ಖುಷಿಯಿಂದ ಉಬ್ಬಿ ಹೋದ ಲಿಚ್ಚಿ ಮಾತ್ರ ತೇಟ್ ಕಪಿಮರಿಯಂತೆ ತನ್ನ ಅಮ್ಮನ ಮಡಿಲಿನಿಂದ ಆನಂದ್ ತೋಳಿಗೆ ಹಾರಿ ಅವನಿಗೊಂದು ಹೂ ಮುತ್ತು ಕೊಟ್ಟು ಅಲ್ಲಿಂದ ಸೂರ್ಯನ ಮಡಿಲಿಗೆ ಜಿಗಿದಳು. ಚಿಕ್ಕಪ್ಪ, ಸುಯಾ, ಆ ಹಣ್ಣು ತಗೋತೀರಾ? ಸೀಬೆ ಮರದತ್ತ ಅವಳು ಕೈ ತೋರಿದಾಗ ಆನಂದ್, ಆಯ್ತು ಪುಟ್ಟ, ಬಾ ನನ್ನ ಜೊತೆ ಎಂದವನೇ ಅಲ್ಲಿಂದ ಎದ್ದ. ಲಿಚ್ಚಿಯ ಜೊತೆ ತಾನು ಎದ್ದ ಸೂರ್ಯ ಆನಂದ್ ಮರದತ್ತ ಹೋಗುತ್ತಿದ್ದುದನ್ನು ನೋಡಿ, ಜಾಗ್ರತೆ ಆನಂದ್, ಮರಕ್ಕೆ ಕಲ್ಲು ಹೊಡಿಬೇಡ, ಆಮೇಲೆ ಅದೇನಾದರೂ ಜೇನುಗೂಡಿಗೆ ಬಿದ್ದರೆ ಕಷ್ಟ ಆಗುತ್ತೆ, ಇವತ್ತು ಜರ್ಕಿನ್ ಬೇರೆ ಹಾಕಿಲ್ಲ ನಾನು ಅಂದ ಕೀಟಲೆ ಧ್ವನಿಯಲ್ಲಿ. ಅವನ ಮಾತು ಆನಂದ್ ತನಕ ತಲುಪಲಿಲ್ಲ. ಆದರೆ ತಲೆ ತಗ್ಗಿಸಿ ಕುಳಿತಿದ್ದ ಮೈಥಿಲಿಯ ಕಿವಿಗೆ ಬಿದ್ದು ಅವಳ ಮುಖದ ತುಂಬ ನಾಚಿಕೆಯ ಓಕುಳಿ. ಅಂದು ಜೇನಿನ ದಾಳಿಗೆ ತುತ್ತಾಗಿದ್ದ ತಮ್ಮಿಬ್ಬರನ್ನು ಸೂರ್ಯ ಅದೆಷ್ಟು ರಿಸ್ಕ್ ತಗೊಂಡು ಕಾಪಾಡಿದ್ದ. ತಮ್ಮ ಮೇಲೆ ದಾಳಿ ಇಡುತ್ತಿದ್ದ ಜೇನು ಹುಳುಗಳಿಗೆ ತಾನು ಅಡ್ಡಲಾಗಿ ನಿಂತು ತನ್ನನ್ನು ಮತ್ತು ಲಿಚ್ಚಿಯನ್ನು ತನ್ನ ಬಾವುಗಳಡಿಯಲ್ಲಿ ಬಚ್ಚಿಟ್ಟುಕೊಂಡು ಕಾಪಾಡಿದ್ದ. ಅಂದಿನ ದಿನ ಗಾಬರಿಯಲ್ಲಿ ಏನು ತೋಚದಂತಾಗಿತ್ತು. ಆದರೆ ಇಂದು ಆ ಘಟನೆ ನೆನಪಾದರೆ ಎದೆಯ ಬಡಿತದಲ್ಲಿ ಏರಿಳಿತ. ತಲೆ ತಗ್ಗಿಸಿ ಕುಳಿತಿದ್ದ ಅವಳ ತುಂಬು ತಲೆಯ ಕೂದಲು, ಮಧ್ಯದ ಬೈತಲೆ ಬೆನ್ನ ಮೇಲೆ ಮಲಗಿರುವ ನೀಳ ಜಡೆ, ತಗ್ಗಿಸಿದ ಮುಖದಲ್ಲಿ ಕಾಣುವ ನೀಳ ಕಣ್ಣರೆಪ್ಪೆ, ಸೂರ್ಯ ಟೀನೇಜ್ ಹುಡುಗನಂತೆ ಎಲ್ಲ ಮರೆತು ಅವಳನ್ನೇ ನೋಡತೊಡಗಿದಾಗ ಮರದ ಬಳಿ ಇದ್ದ ಆನಂದ್, ಸೂರ್ಯ ಅಲ್ಲೇ ಯಾಕೆ ನಿಂತಿದ್ದೀಯಾ, ಸೀಬೆಹಣ್ಣು ಇಲ್ಲಿದೆ ಬಾ ಎಂದವನೇ ಜೋರಾಗಿ ನಕ್ಕು ಬಿಟ್ಟ. ಸೂರ್ಯ ತಾನು ನಗುತ್ತಾ ಅಲ್ಲಿಂದ ಸರಿದು ಹೋದರೆ ಮೈಥಿಲಿಯ ತಲೆ ಇನ್ನಷ್ಟು ತಗ್ಗಿತು. ಮರದ ಮೇಲೆ ಹತ್ತಿದ ಸೂರ್ಯ ಲಿಚ್ಚಿ ತೋರಿಸಿದ ಹಣ್ಣುಗಳನ್ನು ಅತ್ತಿತ್ತ ಇದ್ದ ಕೊಂಬೆಗಳಿಂದ ಕಿತ್ತು ಕೊಡುತ್ತಿದ್ದರೆ ಓರೆ ನೋಟದಲ್ಲಿ ಅವನತ್ತ ನೋಡುತ್ತಿದ್ದ ಮೈಥಿಲಿ, ಸೂರ್ಯ ಮರ ಹತ್ತೋದ್ರಲ್ಲಿ ನೀವು ತೇಟ್ ಕೋತಿನೇ, ಬಾಲ ಒಂದಿಲ್ಲ ಅಷ್ಟೆ ಎಂದುಕೊಂಡು ತನ್ನತ್ತಲೇ ನಕ್ಕಳು.
ಲಿಚ್ಚಿಯ ಡೈರೆಕ್ಷನ್ಗೆ ಅನುಗುಣವಾಗಿ ಅತ್ತಿತ್ತ ಇದ್ದ ಎಲ್ಲ ಹಣ್ಣುಗಳನ್ನು ಸೂರ್ಯ ಕೀಳತೊಡಗಿದಾಗ ಅಲ್ಲಿಗೆ ಬಂದ ಮೈಥಿಲಿ, ಅಣ್ಣ ಹಣ್ಣು ಕಿತ್ತಿದ್ದು ಸಾಕು ಅಂತ ಹೇಳಿ, ಎಲ್ಲ ಹಣ್ಣು ನಾವೇ ತಿಂದರೆ ಪಾಪ ಇಲ್ಲಿರೋ ಪಕ್ಷಿ ಅಳಿಲುಗಳಿಗೆಲ್ಲ ಆಹಾರ ಎಲ್ಲಿ ಸಿಗುತ್ತೆ, ನಮಗಾದರೆ ಈ ಹಣ್ಣು ಬಿಟ್ಟು ಬೇರೆ ಆಹಾರನೂ ಇದೆಯಲ್ಲ ಎಂದಾಗ ಅರೆಮಾಗಿದ್ದ ಹಣ್ಣೊಂದಕ್ಕೆ ಕೈ ಇಟ್ಟಿದ್ದ ಸೂರ್ಯ ತಟ್ಟನೆ ತನ್ನ ಕೈ ಹಿಂತೆಗೆದ. ಅರೆ ಹೌದಲ್ವಾ, ನಾನು ಸ್ವಾರ್ಥಿ ಥರ ಎಲ್ಲ ಹಣ್ಣು ಕೀಳ್ತಾನೆ ಇದ್ದೀನಿ. ಮೈಥಿಲಿ ತರಹ ಯೋಚನೆ ನನಗೆ ಯಾಕೆ ಬರಲಿಲ್ಲ? ಮೈಥಿಲಿ how sweet, ನಿನ್ನನ್ನು ಇಷ್ಟಪಡೋಕೆ ದಿನಕ್ಕೊಂದು ಹೊಸ ಕಾರಣ ಸಿಕ್ಕಿದೆ ನನಗೆ ಮನದಲ್ಲೇ ಯೋಚಿಸುತ್ತಾ ನಿಧಾನವಾಗಿ ಕೆಳಗಿಳಿದ. ಆನಂದ್ನ ತುಟಿಯಂಚಿನಲ್ಲಿ ಕೀಟಲೆ ನಗುವನ್ನು ಕಂಡವನು ತಾನು ತಡೆಯಲಾರದೆ ಅವನ ನಗುವಿಗೆ ನಗು ಬೆರೆಸಿದ. ನನ್ನ ಅತ್ತಿಗೆ ಮಾತಿಗೆ ಎಷ್ಟು ಬೆಲೆ ಕೊಡ್ತೀಯ, ಅದು ಇನ್ನು ನಿಮ್ಮಿಬ್ಬರ ಬಂಧ ಗಟ್ಟಿಯಾಗುವ ಮೊದಲೇ ಎಂಬ ಭಾವ ಆನಂದ್ ನಗುವಿನದ್ದಾದರೆ ಏನು ಮಾಡಲಿ ಗೆಳೆಯ, ನನ್ನ ಸರ್ವಸ್ವವನ್ನು ಆವರಿಸಿಕೊಳ್ಳುತ್ತಿದ್ದಾಳೆ, ನಾನು ಅಸಹಾಯಕ ಎಂಬ ಪೆಚ್ಚು ನಗೆ ಸೂರ್ಯನದ್ದು. ಕೆಳಗೆ ರಾಶಿಯಾಗಿ ಬಿದ್ದಿದ್ದ 15-20 ಹಣ್ಣುಗಳನ್ನು ಮನೆಗೆ ಹೇಗೆ ಒಯ್ಯುವುದು ಎಂದು ಆನಂದ್ ಯೋಚಿಸುತ್ತಿದ್ದಾಗಲೇ ಪಕ್ಕದಲ್ಲಿದ್ದ ಮುತ್ತುಗದ ಮರದ ಬಳಿ ನಡೆದ ಮೈಥಿಲಿ ಎಲೆಗಳನ್ನು ಕಿತ್ತು ಒಣ ಕಡ್ಡಿಗಳಿಂದ ಅವುಗಳನ್ನು ಪೋಣಿಸಿ ಒಂದು ಬುಟ್ಟಿಯನ್ನು ತಯಾರಿಸಿ ಅದರಲ್ಲಿ ಹಣ್ಣುಗಳನ್ನು ತುಂಬ ತೊಡಗಿದಳು. ಮೈಥಿಲಿಯ ಈ ಚುರುಕುತನ ಸೂರ್ಯನಿಗೆ ಅತ್ಯಂತ ಪ್ರಿಯ. ಲಿಚ್ಚಿಯನ್ನು ತನ್ನ ಭುಜದ ಮೇಲೆ ಕೂರಿಸಿಕೊಂಡು ಆನಂದ್ನ ಜೊತೆ ಏನೇನೋ ಹರಟುತ್ತಾ ಮಧ್ಯೆ ಮಧ್ಯೆ ಮೈಥಿಲಿಯತ್ತ ಕಿರುನೋಟ ಬೀರುತ್ತಾ ಮನೆಯತ್ತ ನಡೆಯುತ್ತಿದ್ದ ಸೂರ್ಯನಿಗೆ ಮತ್ತೆ ಜಗತ್ತಿನ ಖುಷಿಯನ್ನೆಲ್ಲ ಮರಳಿ ಪಡೆದಷ್ಟು ಆನಂದವಾಗಿತ್ತು. ಅಂದು ಸೂರ್ಯ ಮೈಥಿಲಿ ಪರಸ್ಪರ ಮಾತನಾಡದೆ ಹೋದರೂ ಹಿತವಾದ ಮೌನದಲ್ಲಿ ಸಾವಿರ ಮಾತುಗಳ ವಿನಿಮಯವಾಗಿತ್ತು. ಮರು ದಿನದಿಂದ ಅವರ ಬದುಕಿನ ಇನ್ನೊಂದು ಮಜಲು ತೆರೆದುಕೊಂಡಿತ್ತು. ಮೈಥಿಲಿ ಬಾಯಿ ಬಿಟ್ಟು ಸೂರ್ಯನೊಂದಿಗೆ ಹೆಚ್ಚು ಮಾತನಾಡದಿದ್ದರೂ ಎದುರಾದಾಗೆಲ್ಲ ಒಂದು ಕಿರುನೋಟ, ಆಗಾಗ ಚಂದದೊಂದು ಮುಗುಳುನಗೆ. ಸೂರ್ಯನ ಪ್ರತಿ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದಾಳೆ ಎಂಬುದನ್ನು ಸೂಚಿಸುವ ಅವಳ ಕಡುಗಂಪು ಕಣ್ಣುಗಳ ಭಾವ ಅವನನ್ನು ತೃಪ್ತನನ್ನಾಗಿಸಿತು. ತಾನು ಮಾತನಾಡದಿದ್ದಾಗ ಸೂರ್ಯನ ಭಾವಾವೇಶ ಕಂಡು ಹೆದರಿ ಸಮಾಜದ ಮೇಲಿನ ಭಯವನ್ನು ಒಂದು ಹೆಜ್ಜೆ ಮೆಟ್ಟಿ ನಿಂತರೂ ವಿನುತಾಳ ಮಾತಿಗೆ ಪ್ರಭಾವವನ್ನು ಪೂರ್ತಿಯಾಗಿ ಮನಸ್ಸಿನಿಂದ ಅಳಿಸುವುದು ಅಷ್ಟು ಸುಲಭವಲ್ಲ. ಅದರಲ್ಲೂ ವಿನುತಾ ತನ್ನನ್ನು ಸೂರ್ಯನನ್ನು ಸದಾ ಗಮನಿಸುವುದು ಅರಿವಿಗೆ ಬಂದ ಮೇಲಂತೂ ತನ್ನಿಂದ ಆದಷ್ಟು ಜಾಗರೂಕತೆಯಿಂದ ವರ್ತಿಸಲಾರಂಭಿಸಿದಳು. ಒಂದು ರೀತಿಯಲ್ಲಿ ಅವಳ ಪರಿಸ್ಥಿತಿ ಅಡ್ಡ ಕತ್ತರಿಯಲ್ಲಿ ಸಿಕ್ಕಂತೆ ಆಗಿತ್ತು. ವಿನುತಾಳ ಮಾತಿನ ಚಾಟಿಯಿಂದ ತಪ್ಪಿಸಿಕೊಳ್ಳುವುದು ಕಷ್ಟ, ಸೂರ್ಯನ ಕೋಪವನ್ನು ಎದುರಿಸುವುದು ಕಷ್ಟ. ಆದರೆ ಈ ಮಾನಸಿಕ ಹೋರಾಟಕ್ಕೆ ಒಂದು ನಿಲುಗಡೆ ಸಿಕ್ಕಿ ತನ್ನೊಳಗಿನ ಭಾವಗಳು ಸೂರ್ಯನಿಗೆ ಮಾತ್ರವಲ್ಲ ತನಗೂ ಸ್ಪಷ್ಟವಾಗಿ ತಿಳಿಯುವ ಕಾಲವನ್ನು ಹತ್ತಿರದಲ್ಲಿತ್ತು. ಮೈಥಿಲಿಯ ಪಾಲಿಗೆ ದುಸ್ವಪ್ನದಂತಿದ್ದ ಈ ಘಟನೆ ಅವಳೊಳಗೆ ಸೂರ್ಯನಿಗಾಗಿ ಹುಟ್ಟಿಕೊಂಡಿದ್ದ ಭಾವವನ್ನು ಅನಾವರಣ ಮಾಡುವುದರಲ್ಲಿ ಇತ್ತು. ಕಿಶೋರ್ ರೂಪದಲ್ಲಿ ಸುಮತಿಯವರ ಅಣ್ಣನ ಕಿರಿ ಮಗ ಕಿಶೋರ್.
ದೊಡ್ಡ ಮಗ ಕುಮಾರ್ ಸಭ್ಯ ಸಜ್ಜನನಾದರೆ ಚಿಕ್ಕವನಾದ ಕಿಶೋರ್ ದಾರಿ ತಪ್ಪಿದ ಮಗ. ಕಾಲೇಜು ದಿನಗಳಲ್ಲಿ ಕೆಟ್ಟ ಸ್ನೇಹಿತರ ಸಹವಾಸದಿಂದ ದುಶ್ಚಟಗಳತ್ತ ಆಕರ್ಷಿತನಾದ ಕಿಶೋರ್ ಅಪ್ಪನ ಹಣದಿಂದ ಮೋಜು ಮಸ್ತಿ ಮಾಡುವ ಉಡಾಳನಾಗಿದ್ದ. ಆಗೊಮ್ಮೆ ಈಗೊಮ್ಮೆ ತನ್ನ ಸೋದರತ್ತೆ ಮನೆಗೆ ಲಗ್ಗೆ ಇಡುತ್ತಿದ್ದವನು ಒಂದೊಂದು ವಾರ ಇಲ್ಲೇ ಠಿಕಾಣಿ ಹೂಡುತ್ತಿದ್ದ. ಆನಂದ್ಗಾಗಲಿ ಅವನ ತಂದೆಗಾಗಲಿ ಅವನ ಆಗಮನ ಹಿತವೆನಿಸುತ್ತಿರಲಿಲ್ಲ. ಆದರೆ ಮನೆ ಯಜಮಾಂತಿಯ ಮುದ್ದಿನ ಅಣ್ಣನ ಮುದ್ದಿನ ಮಗ ಅವನು ಇಲ್ಲಿಗೆ ಬಂದಾಗೆಲ್ಲ ಸುಮತಿ ಅವರಿಗೆ ಚೆನ್ನಾಗಿ ಆತಿಥ್ಯ ಮಾಡಿ ಕಳುಹಿಸುತ್ತಿದ್ದರು. ಜೊತೆಗೆ ಮಗ ಮತ್ತು ಪತಿಗೆ ತಿಳಿಯದಂತೆ ಅಲ್ಪ ಸ್ವಲ್ಪ ಹಣವನ್ನು ಅವನ ಕೈಗಿಡುತ್ತಿದ್ದರು. ತನ್ನ ಅತ್ತಿಗೆ ಈ ತವರು ಮನೆ ಸೆಂಟಿಮೆಂಟನ್ನು ಬಂಡವಾಳ ಮಾಡಿಕೊಂಡು ಆಗಾಗ ಬರುತ್ತಿದ್ದ ಕಿಶೋರ್ ತಾನು ಸ್ವಂತ ಬಿಸಿನೆಸ್ ಆರಂಭಿಸುತ್ತಿದ್ದೇನೆ, ಅದಕ್ಕೆ ಹಣ ಕಡಿಮೆ ಆಗುತ್ತಿದೆ ಎಂದೋ, ಹೊಸ ಬೈಕ್ ಕೊಳ್ಳಲು ಸ್ವಲ್ಪ ಹಣ ಕಡಿಮೆ ಆಗಿದೆ ಎಂದೋ ನಾನಾ ನೆಪ ಹೇಳಿ ಮುಖ ಚಿಕ್ಕದು ಮಾಡಿಕೊಂಡು ನಿಲ್ಲುತ್ತಿದ್ದ. ಸುಮತಿ ಅವರಿಗೆ ತನ್ನ ತವರಿನ ಕುಡಿಯ ಬಾಡಿದ ಮುಖ ನೋಡಲಾಗದು. ತಮ್ಮಿಂದಾದ ಸಹಾಯ ಮಾಡಲು ಸದಾ ಸಿದ್ಧರಾಗಿದ್ದವರು ಅವನು ತಮ್ಮ ವಿನುತಾಳನ್ನು ಮದುವೆಯಾಗುವ ಪ್ರಸ್ತಾಪ ಮಾಡಿದಾಗ ಮಾತ್ರ ಕಡಾಖಂಡಿತವಾಗಿ ನಿರಾಕರಿಸಿದ್ದರು. ಅಣ್ಣ ಮತ್ತು ಅವನ ಮಗನ ಮೇಲೆ ಅದೇನೇ ಮಮಕಾರವಿದ್ದರೂ ತಮ್ಮ ಒಬ್ಬಳೇ ಮುದ್ದಿನ ಮಗಳನ್ನು ಅಷ್ಟೇನು ಸ್ಥಿತಿವಂತನಲ್ಲದ ಈ ನಿರುದ್ಯೋಗಿಗೆ ಕೊಡಲು ಅವರು ಸಿದ್ಧರಿರಲಿಲ್ಲ. ಅಲ್ಲದೆ ವಿನುತಾಗೂ ಈ ಸಂಬಂಧ ಇಷ್ಟವಿಲ್ಲ ಎಂಬುದು ಸ್ಪಷ್ಟವಾದಾಗ ನೇರವಾಗಿ ತನ್ನ ಅಣ್ಣನ ಬಳಿ ಹೇಳಿಬಿಟ್ಟಿದ್ದರು. ಈ ಸಿರಿವಂತರ ಮನೆಯ ಅಳಿಯನಾಗುವ ಅವಕಾಶ ತಪ್ಪಿ ಹೋದಾಗ ಕಿಶೋರ್ ಮನದಲ್ಲಿ ಕುದ್ದು ಹೋಗಿದ್ದ. ಅವನಿಗೆ ಏನು ವಿನುತಾಳ ಮೇಲೆ ಪ್ರೀತಿ ಇರಲಿಲ್ಲ. ಆದರೆ ಇಲ್ಲಿಯ ಸಂಪತ್ತಿನಲ್ಲಿ ವಿನುತಾಗೂ ಪಾಲಿರುವುದರಿಂದ ಅವಳ ಮೂಲಕ ಅದನ್ನು ತನ್ನದಾಗಿಸಿಕೊಳ್ಳುವ ಯೋಚನೆಯಷ್ಟೇ. ಆದರೆ ವಿನುತಾ ಅದೊಂದು ದಿನ ಅವನ ಎದುರೇ ನೇರವಾಗಿ ಅವನನ್ನು ತಿರಸ್ಕರಿಸಿದಾಗ ಅಪಮಾನವೆನಿಸಿದರೂ ಆ ಕ್ಷಣದಲ್ಲಿ ಬೇರೇನು ಮಾಡಬೇಕು ತಿಳಿಯದೆ ಸುಮ್ಮನೆ ಹೊರಟು ಹೋಗಿದ್ದ. ನೋಡಲು ಹ್ಯಾಂಡ್ಸಮ್ ಆಗಿರುವ ತನ್ನನ್ನು ವಿನುತಾ ಖುಷಿಯಿಂದ ಒಪ್ಪಿಕೊಳ್ಳುತ್ತಾಳೆ ಎಂಬ ಅವನ ಭ್ರಮೆ ಕಳಚಿ ಬಿದ್ದಿತ್ತು. ಅದಾಗಿ ಒಂದೆರಡು ವರ್ಷಗಳಾದರೂ ವಿನುತಾಗೆ ಎಲ್ಲೂ ಸರಿಯಾದ ಸಂಬಂಧ ಕೂಡಿ ಬರದಿದ್ದಾಗ ಅವನಲ್ಲಿ ಮತ್ತೆ ಯಾವುದೋ ಆಸೆಯ ಎಳೆಯೊಂದು ಕಾಣಿಸಿತು. ಈಗ 4 ತಿಂಗಳ ಹಿಂದೆ ಒಮ್ಮೆ ಬಂದು 4-5 ದಿನ ಇದ್ದು ಹೋಗಿದ್ದವನು ಅನಂತರ ಪತ್ತೆ ಇರಲಿಲ್ಲ. ಸುಮತಿ ಫೋನ್ ಮಾಡಿ ಕೇಳಿದರೆ ಯಾವುದೋ ಬಿಸಿನೆಸ್ ಟ್ರೈನಿಂಗ್ ಸಲುವಾಗಿ ಮುಂಬೈಗೆ ಹೋಗಿದ್ದಾನೆ ಎಂಬ ಉತ್ತರ ಸಿಕ್ಕಿತು. ಹೇಗೋ ತನ್ನ ಸೋದರಳಿಯ ತನ್ನ ಜೀವನದಲ್ಲಿ ಸೆಟಲ್ ಆದರೆ ಸಾಕು ಎಂದುಕೊಂಡಿದ್ದರು ಸುಮತಿ. ಅಂದು ಸಕಲೇಶ್ಪುರದಲ್ಲಿ ಅವರ ತವರಿನ ಕಡೆಯ ಸಂಬಂಧಿಯೊಬ್ಬರ ಮಗಳ ಮದುವೆ ಇತ್ತು. ಬಹಳ ಸಡಗರದಿಂದ ಸಿದ್ಧರಾದ ಸುಮತಿ ತಮ್ಮ ಪತಿ, ಮಗ ಮತ್ತು ಮಗಳೊಂದಿಗೆ ಮದುವೆಗೆ ಹೊರಟರು. ಆನಂದ್ ಅದೆಷ್ಟು ಒತ್ತಾಯಿಸಿದರೂ ಸೂರ್ಯ ಮದುವೆ ಮನೆಗೆ ಹೋಗಲು ಒಪ್ಪಲಿಲ್ಲ. ಅದೇಕೋ ಈ ಜನಜಂಗುಳಿಯ ಮಧ್ಯೆ ಇರಲು ಅವನಿಗೆ ಮನಸ್ಸಿಲ್ಲ. ಇನ್ನು ಮೈಥಿಲಿಯಂತೂ ಸುಮತಿ ಕರೆದೊಯ್ಯಲಾರರು. ಅವರು ಕರೆದರೂ ಮೈಥಿಲಿ ಹೋಗಲಾರಳು. ಅಲ್ಲಿಗೆ ಹೋಗಿ ಎಲ್ಲರ ದೃಷ್ಟಿಯ ಟಾರ್ಗೆಟ್ ಆಗಲು ಅವಳಿಗೆ ಮನಸ್ಸಿಲ್ಲ. ಆನಂದ್ ಕರೆದಾಗ ಇಂದು ಮಕ್ಕಳ ಟೆಸ್ಟ್ ಇದೆ, ರಜೆ ಸಿಗೋದಿಲ್ಲ ಎಂದು ತಪ್ಪಿಸಿಕೊಂಡಿದ್ದಳು. ಅಮ್ಮ ಜೊತೆಗಿಲ್ಲದೆ ಲಿಚ್ಚಿ ಕೂಡ ಹೋಗಲಾರಳು. ದೇವಮ್ಮನ ಮೇಲೆ ಮನೆಯ ಜವಾಬ್ದಾರಿ ಬಿಟ್ಟು ಎಲ್ಲರೂ ಅವರವರ ಕೆಲಸಕ್ಕೆ ಹೊರಟರು. ಅಂದು ಮದುವೆ ಮನೆಯಲ್ಲಿ ಇವರೆಲ್ಲರನ್ನು ಕಂಡ ಕಿಶೋರ್ ಓಡಿ ಬಂದು ತನ್ನ ಅತ್ತೆಯ ಕಾಲಿಗೆ ನಮಸ್ಕರಿಸಿ ಎಲ್ಲರ ಕುಶಲೋಪರಿ ವಿಚಾರಿಸಿದ. 4 ತಿಂಗಳ ನಂತರ ತನ್ನ ಸೋದರಳಿಯನನ್ನು ಕಂಡು ಸುಮತಿ ಅವರ ಮುಖ ಊರಗಲವಾಯಿತು. ಅವನ ಟ್ರೈನಿಂಗ್ನ ಬಗ್ಗೆ ವಿಚಾರಿಸಿದಾಗ ಕಿಶೋರ್ ಸಿಕ್ಕಿದ್ದೆ ಚಾನ್ಸ್ ಎಂದು ಬಡಾಯಿ ಕೊಚ್ಚಿಕೊಳ್ಳತೊಡಗಿದ. ಇವನ ಕತೆ ಹನುಮಂತನ ಬಾಲದಂತೆ ಬೆಳೆಯುತ್ತಲೇ ಹೋದಾಗ ಆನಂದ್ ಮತ್ತು ವಿನುತಾ ಏನೋ ನೆಪ ಮಾಡಿ ಅಲ್ಲಿಂದ ಜಾರಿಕೊಂಡರು. ಸ್ವಲ್ಪ ಹೊತ್ತು ಅತ್ತಿತ್ತ ತಿರುಗಾಡುತ್ತಿದ್ದ ಕಿಶೋರ್ಗೆ ಅತ್ತೆಯ ಇಡೀ ಕುಟುಂಬ ಇಲ್ಲಿದೆ, ಮದುವೆ ಮುಗಿಯುವ ತನಕ ಇಲ್ಲಿಂದ ಕದಲಲಾರರು. ಮನೆಯಲ್ಲಿ ಮೈಥಿಲಿಯ ಹೊರತು ಇನ್ಯಾರೂ ಇಲ್ಲ ಎನಿಸಿ ಮನದಲ್ಲಿ ದೂರಾಲೋಚನೆ ಒಂದು ಮೂಡಿತು. ಮೆತ್ತಗೆ ಮದುವೆ ಹಾಲ್ನಿಂದ ಹೊರಗಡೆದವನು ಸಕಲೇಶಪುರದಿಂದ ಬರೀ 15-20 ನಿಮಿಷಗಳ ದೂರದಲ್ಲಿದ್ದ ತುಳಸೀಪುರದತ್ತ ತನ್ನ ಬೈಕ್ ಓಡಿಸಿದ. ಅಂದು ಟೆಸ್ಟ್ ಮುಗಿಸಿ 12 ಗಂಟೆಯ ವೇಳೆಗೆ ಮನೆಗೆ ಬಂದ ಮೈಥಿಲಿ ತನ್ನಲ್ಲೇ ಏನೋ ಹಾಡು ಗುನುಗುತ್ತಾ ಅಡಿಗೆ ಕೆಲಸದಲ್ಲಿ ಮಗ್ನರಾಗಿದ್ದಾಗ ಅಂಗಳದಲ್ಲಿ ಕಿಶೋರ್ನ ಬೈಕ್ ನಿಂತಿತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.